ಹುಣಸೆಕಾಯಿ ತೊಕ್ಕು ತೋರಿಸ್ತೀನಿ. ಮೆಂತ್ಯ ರುಬ್ಕೊಂತ ಇದ್ದಾನೆ, ಅರಿಶಿನ ಹಾಕ್ಕೊಳ್ತಾ ಇದ್ದಾನೆ. ಎಲ್ಲವನ್ನು ತಕ್ಕೋಬೇಕು. ಈಗ ಒಂದು ನಾಲ್ಕು ನಾಲ್ಕು ಕಾಯಿ ಹಾಕ್ಕೊಂಡು ಇಷ್ಟಿಷ್ಟು ಉಪ್ಪು ಹಾಕೋಬೇಕು.
ಹ್ಞೂ ಬೀಜದ ಸಮೇತ ಕುಟ್ಕೊತಾ ಇದ್ದೀರಾ?
ಹೌದು, ಮೆಂತೆ ಅರಿಶಿನ.
ಹ್ಞೂ ಚೆನ್ನಾಗಿ ಬೆರಿಬೇಕು ಅಷ್ಟೆ.
ಈಗ ಇದು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಬೆರಿಬೇಕು. ಇದನ್ನು ಇದಕ್ಕೆ ತುಂಬುತ್ತೆ. ಜೀರಿಗೆ ಹಾಕ್ಕೊಳ್ತಾ ಇದ್ದಾನೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ, ಬೆಲ್ಲ.
ಬೆಲ್ಲ.
ಹಾಂ, 2-3 ವರ್ಷ ಇಟ್ಟರೂ ಏನಾಗಲ್ಲ.
ಹ್ಞೂ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ಅಮ್ಮನ ಕೈ ರುಚಿಯಲ್ಲಿ ಯಾವ ಒಂದು ವಿಶೇಷವಾದ ಖಾದ್ಯವನ್ನು ತೋರಿಸ್ತೀರಾ?
ಈಗ ಹುಣಸೆಕಾಯಿ ಸೀಸನ್ನು, ಅದ್ರದ್ದು ಹುಣಸೆಕಾಯಿ ತೊಕ್ಕು ತೋರಿಸ್ತೀನಿ.
ಹ್ಞೂ ಹಾಂ, ಓಹೋ ಹೋ, ಮಾರ್ಕೆಟಲ್ಲಿ ಹಸಿ ಹುಣಸೆಕಾಯಿ ಸಿಗೋಕೆ ಶುರು ಆಯ್ತಿನ್ನು.
ಹೌದು ಹೌದು.
ಹಾಗಿದ್ರೆ ಬನ್ನಿ ವೀಕ್ಷಕರೇ, ಹುಣಸೆಕಾಯಿ ತೊಕ್ಕನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹುಣಸೆಕಾಯಿ ತೊಕ್ಕು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುಣಸೆಕಾಯಿ 1 ಕೆಜಿ, ಕಲ್ಲುಪ್ಪು 250 ಗ್ರಾಂ, ಮೆಂತ್ಯೆಕಾಳು 100 ಗ್ರಾಂ, ಅರಿಶಿನ ಪುಡಿ 5 ಚಮಚ, ಹಸಿ ಮೆಣಸಿನಕಾಯಿ 10, ಬೆಳ್ಳುಳ್ಳಿ 2, ಜೀರಿಗೆ 2 ಚಮಚ, ಬೆಲ್ಲ 5 ಚಮಚ.
ಮೊದಲಿಗೆ ನಾನು ಹುಣಸೆಕಾಯಿ ಚಟ್ನಿ ಮಾಡೋಕ್ಕೆ ಮೆಂತ್ಯ ರುಬ್ಕೊಂತ ಇದ್ದಾನೆ.
ಸೊ ಮೆಂತೆ ಕಾಳುಗಳನ್ನು ಹಾಗೆ ತಗೊಂಡಿದ್ದೀರಾ?
ಹೌದು ಹೌದು.
ಡ್ರೈ.
ಅದನ್ನು ಹಾಗೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಳ್ತಾ ಇದ್ದಾನೆ.
ಸೊ ಫುಲ್ ಪುಡಿ ಆಗಬೇಕಲ್ಲಮ್ಮ ಇದು?
ಹೌದು. ಈಗ ಒಂದು 4-5 ಸ್ಪೂನು ಅರಿಶಿನ ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ ಹ್ಞೂ
5 ಸ್ಪೂನ್ ಹಾಕ್ಕೊಂಡಿದ್ದೇನೆ. ಇನ್ನೊಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊ ಈ ಥರ.
ಸೊ ಎರಡು ಬೆರ್ತು ಈಗ ಪುಡಿಯಾಗಿದೆ ಚೆನ್ನಾಗಿ.
ಹೌದು, ಪುಡಿಯಾಗಿದೆ.
ಮೊದಲಿಗೆ ಇಲ್ಲಿ ಹಸಿ ಹುಣಸೆ ಹಣ್ಣು ತಗೊಂಡಿದ್ದೀರಾ?
ಹೌದು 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 ಹೌದು.
ಈಗ ಹುಣಸೆ ಹಣ್ಣು ಸೀಸನ್ ಬೇರೆ ಚೆನ್ನಾಗಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಹಾಂ, ಮೊದಲಿಗೆ ಏನು ಮಾಡಬೇಕಮ್ಮ?
ಇದನ್ನು ಈ ಥರ ನಾರು ತಕ್ಕೋಬೇಕು.
ನಾರು ತಗೋಬೇಕು.
ಇದನ್ನು ಚೆನ್ನಾಗೆ ತೊಳೆದು ಒಣಗಿಸಿಟ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ. ಓ, ಹೊಟ್ಟೆ ನೀರು ಸೋಕಿಸ್ಬಾರ್ದು ಹುಣಸೆ ಚಟ್ನಿಗೆ.
ನೀರು ಸೋಗ್ಸಂಗಿಲ್ಲ. ಹೌದು, ಇದು 2-3 ವರ್ಷ ಇಟ್ಟರೂ ಏನಾಗಲ್ಲ.
ಹ್ಞೂ. ಓಹೋ ಹೋ ಹೋ, ಒಂದು ವರ್ಷ ಅಂತೂ ಏನೇನೂ ಆಗಲ್ಲ ಇದು.
ಹುಣಸೆಕಾಯಿ ಚಟ್ನಿ ಆಗೋದೇ ಇಲ್ಲ, ಆಗೋದೇ ಅದೇ ಈ ಥರ.
ಓಕೆ, ಯಾವ ಥರ ನಾರು ತಕ್ಕೋಬೇಕಮ್ಮ? ಓ, ನಮ್ಮ ಬೀನ್ಸು ಜವಳಿಕಾಯಿ ಎಲ್ಲದಕ್ಕೂ ತಕ್ಕೊಳ್ತೀವಲ್ಲ.
ಹೌದು ಹೌದು, ತಕ್ಕೊತೀವಲ್ಲ, ಅದೇ ಈ ಥರ ತಕ್ಕೋಬೇಕು.
ಹಾಂ, ಓಕೆ. ಹಾಂ,
ಹಾಂ, ಈ ಥರ ತೆಗೆದು ಮತ್ತೆ ಇಷ್ಟಕ್ಕೆ ಮುರಿಬೇಕು.
ಮೂರು.
ಮತ್ತೆ ಬರುತ್ತಿದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತೆ ಬರುತ್ತಲ್ಲ ಮತ್ತೆ.
ಒಂಚೂರು ನಾರಿಲ್ದಂಗೆ ತೆಗಿತಾ ಹೋಗ್ಬೇಕು.
ಹೌದು ಹೌದು, ಆ ಥರ ನಾರಿಲ್ದಂಗೆ ತಕ್ಕಂತ ಹಾಕ್ಕಂತ ಹೋಗ್ಬೇಕು.
ಹ್ಞೂ
ಈ ಥರ ನಾರು ಬಂದರೆ ತೆಗಿಬೇಕು.
ಓಕೆ.
ಈ ಥರ. ಇದೇ ಥರ ಎಲ್ಲವನ್ನು ತಕ್ಕೋಬೇಕು. ಎಲ್ಲ ಹುಣಸೆಕಾಯಿನೂ ನಾರು ತೆಗೆದು ಈ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಟ್ಟಬೇಕು. ಈಗ ಒಂದು ನಾಲ್ಕು ನಾಲ್ಕು ಕಾಯಿ ಹಾಕ್ಕೊಂಡು ಇಷ್ಟಿಷ್ಟು ಉಪ್ಪು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಉಪ್ಪು ಹಾಕ್ಕೊಂಡು ಈಗ
ಎಷ್ಟು ನುರಿಬೇಕಮ್ಮ ಇದು?
ಇದೇನೋ ಸ್ವಲ್ಪ ನುರಿತ್ರ ಆಯ್ತು.
ಹಾಂ ಹಾಂ. ಸೊ ಬೀಜದ ಸಮೇತ ಕುಟ್ಕೊಳ್ತಾ ಇದ್ದೀರಾ?
ಹೌದು ಹೌದು, ಅದು ಬೀಜ ಉಪ್ಪಲ್ಲಿ ಕಳಿಯುತ್ತೆ, ಕಳೆತು ಮೆತ್ತಗಾಗುತ್ತೆ ಅದು ಉಪ್ಪಿನ ಜೊತೆಗೆ.
ಹ್ಞೂ ಹಾಂ ಹಾಂ. ಹ್ಞೂ. ಆಮೇಲೆ ಈ ಮಂಡಿ ನೋವಿನವ್ರಿಗೂ ಬೀಜ ತುಂಬ ಒಳ್ಳೆಯದು ಅಂತ ಹೇಳಿ, ಹಾಗಾಗಿ ಬೀಜದ ಸಮೇತನೇ ಕುಟ್ಕೊಳ್ತಾ ಇದ್ದೀರಾ.
ಹೌದು, ಒಳ್ಳೆಯದು ಒಳ್ಳೆಯದು ಇವು. ಹೌದು ಹೌದು ಹೌದು, ಬೀಜ ಸಮೇತ ಯಾವುದೇ ಕಾರಣಕ್ಕೂ ಬೀಜ ತೆಗಿಯಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ. ಚೆನ್ನಾಗಿ ಕಳೆದ ಮೇಲೆ ಆ ಬೀಜ ಭಾರಿ ರುಚಿ ಕೊಡುತ್ತದು.
ಹೌದು ಹೌದು,
ಹ್ಞೂ. ಸೊ ಮೊದಲೆಲ್ಲ ಇದನ್ನು ಈ ಒಣಕೆಯಲ್ಲಿ ಕುಟ್ತಾಯಿದ್ರು, ಒಳಕಲ್ಲಲ್ಲಿ.
ಹಾಂ ಹೌದು, ಒಳಕಲ್ಲಲ್ಲಿ.
ಹ್ಞೂ.
ಇವಾಗ ಒಳ್ಳೆ ಇಲ್ಲಲ್ಲ, ಅದಕ್ಕೆ ಇದರಲ್ಲೇ ಕುಟ್ಟಿ ತೋರಿಸ್ತಾ ಇದ್ದಾನೆ.
ಹಾಂ.
ಇಷ್ಟಿಷ್ಟೇ ಕುಟ್ಟಿ ಕುಟ್ಟಿದಂಗೆ ಇದರಲ್ಲಿ ಹಾಕ್ತಾನೆ, ಕುಟ್ಟಿ ಕುಟ್ಟಿ.
ಹ್ಞೂ
ಮತ್ತು ನಾಲ್ಕೈದು ಕಾಯಿ ಹಾಕ್ಕೊಂಡು ಮತ್ತಿಷ್ಟು ಉಪ್ಪು ಹಾಕತ್ತೆ.
ಹ್ಞೂ. ಚೂರು ಚೂರು.
ಹೌದು, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಮತ್ತೆ ಕುಟ್ತಾರೆ. ಈ ಥರ ಎಲ್ಲ ಬೀಜ ಬಂದಿರುತ್ತೆ ಇದರಲ್ಲಿ, ಈ ಥರ ಅದೆಲ್ಲ ಕಳೆತು ಮೆತ್ತಗೆ ಹೂವು ಆದಂಗೆ ಆಗುತ್ತೆ, ಬೆಣ್ಣೆ ಥರ ಆಗುತ್ತದು.
ಹ್ಞೂ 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 ಹ್ಞೂ. ಓಕೆ.
ಚೆನ್ನಾಗಿ ಕಳಿಬೇಕು, ಒಂದು 5-6 ತಿಂಗಳು ಆಗ್ಬೇಕದು ಕಳಿಯೋಕ್ಕೆ.
ಹ್ಞೂ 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 ಹ್ಞೂ
ಇದೇ ಥರ ಎಲ್ಲದರೂ ಕುಟ್ಟಿ ಇಟ್ಕೊಂಡು.
ಹ್ಞೂ. ಸೊ ಇದನ್ನು ಫುಲ್ ಸಣ್ಣಗೇನು ಜಜ್ಜಂಗಿಲ್ಲ, ಈ ಥರ ತರಿ ತರಿಯಾಗೇ ಇರಬೇಕು.
ಇಲ್ಲ, ಸಣ್ಣ ಜಜ್ಜಂಗಿಲ್ಲ. ಹೌದು, ನಾವು ಊಟ ಮಾಡೋಕ್ಕೆ ರುಬ್ಕೊಂತವಲ್ಲ, ಆವಾಗ ಮಿಕ್ಸಿ ಜಾರಿಗೆ ಹಾಕಿ ಮತ್ತೊಂದು ಸಲ.
ಹ್ಞೂ. ಓ, ಇನ್ನೊಂದು ರೌಂಡ್ ಗ್ರೈಂಡ್ ಮಾಡ್ಕೊಳೋದಿರುತ್ತಾ ಇದು?
ಹೌದು ಹೌದು, ಈಗೆಲ್ಲ ನೀರು ಬಿಟ್ಕೊಂಡಿದೆ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇದೆಲ್ಲ ಎಷ್ಟು ಚೆನ್ನಾಗಿ ಕುಟ್ಕೊಂಡು ಎಲ್ಲ ನೀರು ಬಿಟ್ಟಿದೆ.
ಹೌದು. ಹ್ಞೂ
ಇದಕ್ಕೆ ಮೆಂತೆ ಅರಿಶಿನ ಗ್ರೈಂಡ್ ಮಾಡ್ಕೊಂಡಿದ್ವಿ ಫಸ್ಟ್ಗೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ
ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಉಪ್ಪು ಜಾಸ್ತಿ ಬೇಕು, 1 ಕೆ ಜಿಗೆ ಒಂದು 1/4 kg ಉಪ್ಪು ಬೇಕು.
ಹಾಂ ಹಾಂ.
ಈಗ ಇದು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಬೆರಿಬೇಕು, ಎಲ್ಲಿ ಹುಣಸೆಕಾಯಿ ಕಾಣಬಾರ್ದು.
ಚೆನ್ನಾಗಿ ಬೆರಿಬೇಕು ಅಷ್ಟೆ. ಹ್ಞೂ.
ಪ್ರತಿಯೊಂದಕ್ಕೂ ಹತ್ತಿದೆ ಇದು ಉಪ್ಪು, ಮೆಂತ್ಯ, ಅರಿಶಿನ.
ಹ್ಞೂ
2-3 ತಿಂಗಳಿಗೆ ಇವಾಗ ತಿನ್ಬೋದು.
ಹ್ಞೂ
ಇವಾಗೂ ಸ್ವಲ್ಪ ರನ್ ಮಾಡಿ ಇದನ್ನು ಮಾಡಿ ತೋರಿಸ್ತೀನಿ ಏನೇನು ಹಾಕ್ಬೇಕು.
ಹ್ಞೂ ಹ್ಞೂ ಸೊ ಇನ್ಸ್ಟಂಟಾಗೂ ತಿನ್ಬೋದು ಇದನ್ನ.
ಹಾಂ, ಇನ್ಸ್ಟಂಟಾಗಿ ತಿನ್ಬೋದು.
ಹಾಂ, ದಿನ ಕಳೀತಾ ಕಳೀತಾ ರುಚಿ ಬರುತ್ತೆ.
ಅಂದರೆ ಕಳೀತಾ ಕಳೀತಾ ರುಚಿ ಬರುತ್ತೆ. ಇದರಲ್ಲಿ ಏನು ಬೇಜ್ ಇರುತ್ತಲ್ಲ ಅದೆಲ್ಲ ಹಣ್ಣಾಗಿ ಮೆತ್ತಗೆ ಹಣ್ಣಾಗಿ ಬರುತ್ತವಾಗ.
ಹಾಂ. ಹ್ಞೂ ಖಂಡಿತ್ರೆ.
ಕುಟ್ಟಬೇಕಾದ್ರೆ ಹಾಕ್ಕೊಂಡಿವಿ.
ಹ್ಞೂ ಹ್ಞೂ ಓಕೆ.
ಈಗ ಮತ್ತೆ ಮೆಂತ್ಯ ಅರಿಶಿನ ಹಾಕಿದ್ವಲ್ಲ, ಮೆಂತ್ಯ ಕಹಿ ಇರುತ್ತೆ ಅದು, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಸೊ ಇದು ಕುಟ್ಟವಾಗ ಎಷ್ಟು ಹಾಕೊಂಡಿದ್ದು? ಚೂರು ಹಾಕೊಂಡಿದ್ವಿ.
ಹಾಂ, ಸ್ವಲ್ಪ ಹಾಕ್ಕೊಂಡಿದ್ವಿ.
ಹ್ಞೂ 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 ಓ, 1 kg ಹುಣಸೆ ಹಣ್ಣಿದ್ರೆ ಒಂದು 1/4 kg ಅಷ್ಟಾದರೂ ಉಪ್ಪನ್ನು ಹಾಕ್ಕೊಳ್ಳೇಬೇಕು.
ಈಗ ಇಷ್ಟು ಹಾಕ್ಕೊಂಡು. ಹಾಂ ಹ್ಞೂ ಉಪ್ಪು
ತೊಕ್ಕು ಚೆನ್ನಾಗಾಗಬೇಕು ಅಂತಂದರೆ ಉಪ್ಪು ಇಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಳೇಬೇಕು, ಅದು ಮುಖ್ಯ.
ಹೌದು. ಹ್ಞೂ ಇವಾಗ ಇದನ್ನು ಭರಣಿಗೆ ಹಾಕ್ತೀನಿ.
ಹ್ಞೂ ಓಕೆ, ಇದು ಇಷ್ಟ ಆಯ್ತು, ಇದ್ರದ್ದು ಪ್ರೊಸೀಜರ್ ಮುಗೀತ್ರಾ?
ಇಷ್ಟ ಆಯಿತು, ಪ್ರೊಸೀಜರ್ ಮುಗೀತಿದ್ದು.
ಹ್ಞೂ
ಸ್ವಲ್ಪ ಉಪ್ಪು ಹಾಕ್ತೀನಿ ತಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಇದಕ್ಕೆ ತುಂಬ್ತೀನಿ.
ಸೊ ನಾವಿಲ್ಲಿ ತಗೊಂಡಿರೋಂಥ ಮಿಶ್ರಣ ಈ ರೀತಿಯ ಎರಡು, ಇದು ಅರ್ಧ ಅರ್ಧ kg ಪಿಂಗಾಣಿ ಜಾರ್ ಆಗಿರೋದ್ರಿಂದ.
ಎರಡು ಜಾರಿಗೆ ಹಾಕುತ್ತಿದೆ. ಹ್ಞೂ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಬಟ್ಟೆ ಕಟ್ಟಿ ಇಟ್ಟುಬಿಡ್ತೀನಿ.
ಹ್ಞೂ
ಈ ಥರ ಬಟ್ಟೆ ಕಟ್ಟಿ ಇದೇನು ವರ್ಷಗಟ್ಟಲೆ ಆದರೆ ಏನೂ ಆಗಲ್ಲ ಇದು.
ಹ್ಞೂ ಹ್ಞೂ ಸೊ ಇದನ್ನು ಹಿಂಗೆ ಕಟ್ಟಿ ಬಿಟ್ಬಿಡ್ಬೋದಾ ಅಥವಾ ಮಧ್ಯ ಮಧ್ಯ ಕೈ ಆಡಿಸ್ಕೋಬೇಕಾ?
ಏನು ಕೈ ಆಡ್ಸಂಗಿಲ್ಲ ಇದು.
ಹಾಂ, ಇದನ್ನು ಹಾಗೆ ಕಟ್ಟಿ ಎತ್ತಿಡೋದು ಇದು.
ಹ್ಞೂ ಹ್ಞೂ ಹಾಗೆ ಹೌದು, ಎತ್ತಿಡೋದು.
ಹ್ಞೂ ಫ್ರಿಜ್ ಗಿಜ್ಜಲ್ಲಿ ಇಡ್ಬೋದಾ ಅಥವಾ ಆಚೆ
ಇಲ್ಲ, ಫ್ರಿಜ್ಜಲ್ಲಿ ಏನಿಲ್ಲ, ಹೊರಗಡೆನೇ ಇರ್ಬೇಕು.
ಪಿಂಗಾಣಿ ಜಾರಿಗೂ ಹಾಕೋಬೋದು ಅಥವಾ ಈ ರೀತಿಯ
ಹಾಂ ಹಾಂ, ಏರ್ ಟೈಟ್ ಬಾಕ್ಸಿಗೆ ಹಾಕ್ಕೋಬೋದು. ಇದು ಗ್ಲಾಸಿಂದಲ್ಲ.
ಗ್ಲಾಸಿಂದಿದು. ಹಾಂ, ಸೊ ಈ ಥರ ಏರ್ ಟೈಟ್ ಬಾಕ್ಸಲ್ಲಿಟ್ಟರೆ ಮೇಲೆ ಬಟ್ಟೆ ಕಟ್ಟುವಂಥ ಅವಶ್ಯಕತೆ ಇಲ್ಲ ಅಲ್ವ?
ಹೌದು, ಅವಶ್ಯಕತೆ ಇಲ್ಲ.
ಗ್ಲಾಸ್ ಜಾರ್ಗೂ ಮೇಲೆ ಒಂದು ಸ್ವಲ್ಪ ಈ ಥರ ಉಪ್ಪು ಹಾಕಿ ಇಟ್ಕೊಂಡ್ರೆ ಬೇಗ ಈ ಹುಣಸೆ ಹಣ್ಣೇನಿದೆಯಲ್ಲ ಅದು ಕಳಿಯುತ್ತೆ.
ಹೌದು ಹೌದು
ಹುಣಸೆಕಾಯಿ ತೊಕ್ಕು. ಈಗ ಎತ್ತಿಡೋದಕ್ಕೆ ಇದು ರೆಡಿಯಾಗಿದೆ.
ಹೌದು.
ಈ ರೀತಿ ಪಿಂಗಾಣಿ ಜಾರ್ನಲ್ಲಿ ಅಥವಾ ಏರ್ ಟೈಟ್ ಬಾಕ್ಸಲ್ಲಿ ಇದನ್ನು ಎತ್ತಿಟ್ಕೋಬಹುದು.
ಹ್ಞೂ ಎತ್ತಿಟ್ಕೋಬೋದು.
ಈಗ ಉಳಿದಿರುವಂಥ ಈ ಮಿಶ್ರಣದಿಂದ ನಮಗೆ ಇನ್ಸ್ಟಂಟಾಗಿ ಹೇಗೆ ಇದನ್ನು ಚಟ್ನಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀರಲ್ಲಮ್ಮ?
ತೋರಿಸ್ಕೊಡ್ತೇನೆ ಇವಾಗ.
ಅದರಲ್ಲಿರುವಂಥ ಬೀಜಗಳನ್ನು ಸಪ್ರೇಟ್ ಮಾಡ್ಕೊಂಬಿಟ್ರಿ, ಯಾಕಂದರೆ ಈಗ ತಿನ್ನೋದಕ್ಕೆ ಬರಲ್ಲ, ಬೀಜಗಳು ಕಳಿಬೇಕು.
ಬರಲ್ಲ, ಕಳಿಬೇಕದು.
ಸೊ ಈಗ ಮಾಡ್ಕೊಂಡಿರುವಂಥ ಹುಣಸೆ ತೊಕ್ಕಲ್ಲಿ ಒಂದು ಬೌಲ್ನಷ್ಟು ತಗೊಂಡು ಇದನ್ನು ಮುಂದೆ ಯಾವ ರೀತಿ ಸಿದ್ಧಪಡಿಸ್ಕೊಂಡು ಸಂಪೂರ್ಣವಾಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾರೆ. ಹಾಂ.
ಗ್ಯಾಸ್ ಹಚ್ಕೊಂಡು ಹಂಚಿಟ್ಕೊಂಡು ಹಸಿಮೆಣ್ಸಿಕಾಯಿ ಹುರ್ಕೋಬೇಕು.
ಹ್ಞೂ ಹ್ಞೂ ಓಹೋ.
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು.
ಮೆಣಸಿನ್ಕಾಯಿನ ನೀವು ಮುರಿದು ಹಾಕೊಂಡ್ರಿ, ಇಲ್ಲದೆ ಹೋದರೆ ಮೆಣಸಿನ್ಕಾಯಿ ಸಿಡಿದು ಬಿಡ್ತವೆ.
ಹೌದು ಹೌದು ಹೌದೇ, ಅದು ಉದ್ದ ಇದ್ದರೆ ಸರಿಗೆ ಹುರಿಯಲ್ಲ, ಅದಕ್ಕೆ ಈ ಪೀಸ್.
ಹಾಂ ಅಮ್ಮ. ಸೊ ಕೆಲವೊಬ್ಬರು ಈ ಹುಣಸೆಕಾಯಿನ ಜಜ್ಕೊಳ್ಳೋವಾಗಲೇ ಈ ಮೆಣಸಿನ್ಕಾಯಿನ ಹಾಕೊಳ್ಳೋದು ನೋಡಿದ್ದೆ ನಾನು.
ಹಾಂ
ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಅದರ ಶೆಲ್ಫ್ ಲೈಫ್ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನ ಇವಾಗ ಈ ಸ್ಟೆಪ್ಪಲ್ಲಿ ಮಾಡ್ತಾ ಇದ್ದೀರಾ ನೀವು.
ಹೌದು ಹೌದು. ನಾವು ಈಗ ಊಟ ಮಾಡೋ ಮುಂದೆ ಈ ಥರ ರುಬ್ಬಿ ಹಾಕ್ಕೊಳ್ತೀವಿ ನಾವು, ಅದರಲ್ಲಿ ಮಿಕ್ಸ್ ಮಾಡಲ್ಲ.
ಹ್ಞೂ ಹ್ಞೂ ಮತ್ತು ಇನ್ನು ಕೆಲವರು ಒಣಮೆಣಸಿನ್ಕಾಯಿನೂ ಬಳಸ್ತಿದ್ರು.
ಹ್ಞೂ ಬಳಸ್ತಾರೆ, ಒಣಮೆಣ್ಸಿನ್ಕಾಯಿ ಬಳಸ್ತಾರೆ.
ಹ್ಞೂ ಹ್ಞೂ
ನಾವು ಬರೀ ಮೆಂತ್ಯ, ಅರಿಶಿನ, ಉಪ್ಪು ಇವು ಇಷ್ಟನ್ನೇ ಹಾಕಿ ಕಲಸಿಟ್ಬಿಡ್ತೀವಿ.
ಓಕೆ ಓಕೆ ಹ್ಞೂ ಹಾಂ
ಅದು 2 ವರ್ಷ ಆದ್ರೂ ಏನೂ ಆಗಲ್ಲ.
Okay okay. So ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕಮ್ಮ ಇದಕ್ಕೆ.
ಹೌದು ಹೌದು, ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು ಹುರಿದು ಹಾಕಿದ್ದು.
ಹ್ಞೂ ಹ್ಞೂ
ಇವಾಗ ಆಫ್ ಮಾಡಿದ್ದೀನಿ,
ಸೊ ಈ ಹಂತದವರೆಗೂ ಹುರ್ಕೊಂಡ್ರೆ ಸಾಕು ಇಷ್ಟು.
ಸಾಕು.
ಹಾಂ
ಹೌದು, ಇಷ್ಟು ಹುರ್ಕೊಂಡ್ರೆ ಸಾಕು. ಮೊದಲಿಗೆ ಹುಣಸೆಕಾಯಿ ತೊಕ್ಕು ಹಾಕ್ತಾಯಿದ್ದೀನಿ.
ಹ್ಞೂ ಸೊ ಒಂದು ಬೌಲ್ನಷ್ಟು ತೊಗೊಂಡಿದ್ದೀರಾ ಇದರಲ್ಲಿ.
ಹಾಂ, ಒಂದು ಬೌಲ್ನಷ್ಟು ತಗೊಂಡಿದ್ದೀನಿ.
ಇದು ಇವಾಗಲೇ ಆಗಲಿ ಅಥವಾ ಮಧ್ಯೆ ಮಧ್ಯೆ ಯಾವಾಗ ಬೇಕೋ ಅವಾಗ ಆಗಲಿ ಇದೇ ಥರ ಮಾಡ್ಕೊಳ್ಳೋದೇ ಇದನ್ನು.
ಹಾಂ, ಇದೇ ಥರನೇ ಮಾಡ್ಕೋಬೇಕು.
ಹ್ಞೂ
ಜೀರಿಗೆ ಹಾಕ್ಕೊಳ್ತಾ ಇದ್ದಾನೆ.
ಹಾಂ, ಜೀರಿಗೆನಾ ಒಂದೆರಡು ಸ್ಪೂನ್ನಷ್ಟಿದೆ ಅದು.
ಹಾಂ ಹಾಂ ಹೌದು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ.
ಹ್ಞೂ ಹಸಿಮೆಣಸಿನ್ಕಾಯಿನ ಏನೋ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ರು, ಆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀರಾ.
ಹಾಂ, ಹುರ್ಕೊಂಡಿದ್ದೀನಿ ಅದನ್ನು. ಹೌದು, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ.
ಹ್ಞೂ
7-8 ಸ್ಪೂನು ಬೆಲ್ಲ.
ಬೆಲ್ಲ.
ಹಾಂ, ತೊಕ್ಕಿನಲ್ಲಿ ಉಪ್ಪು ಜಾಸ್ತಿ ಇದೆ, ಅದರಿಂದ ಇದಕ್ಕೆ ಉಪ್ಪು ಹಾಕಂಗಿಲ್ಲ, ಉಪ್ಪೇನು ಬೇಡ.
ಹ್ಞೂ ಹ್ಞೂ ಉಪ್ಪೇನು ಬೇಡವಾ? ಹಾಂ ಸರಿ,
ಬೇರೆ ಎಲ್ಲ ಸಾಮಗ್ರಿಗಳು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ.
ರುಬ್ಕೊಳ್ತಾ ಇದ್ದೀರಾ. ಸೊ ಇಷ್ಟು ಸಾಧ್ಯವಾದಷ್ಟು ಇದನ್ನು ಫೈನ್ ಪೇಸ್ಟ್ ಸಣ್ಣಗೆ ರುಬ್ಕೊಂಡಿದ್ದೀರಾ.
ಹೌದು, ಸಣ್ಣ ರುಬ್ಬು, ಫೈನ್ ಪೇಸ್ಟ್. ಹೌದು,
ಸೊ ಇದನ್ನು ಎಷ್ಟು ದಿವಸ ಇಟ್ಕೊಂಡು ತಿನ್ಬೋದಮ್ಮ ಇದನ್ನು?
ಇದನ್ನು 8-10 ದಿವಸ ಇಟ್ಕೊಳ್ತೀವಿ.
8-10 ದಿವಸ ಕೆಡಲ್ಲ ಇದು.
ಹ್ಞೂ ಹ್ಞೂ ಕೆಡಲ್ಲ,
ಹಾಂ, ಈಗ ಫ್ರೆಶ್ ಆಗಿ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ 7-8 ದಿವಸ ಅಂತ ಹೇಳ್ತಿದ್ದೀರಾ.
15 ದಿವಸ ಇಟ್ಟರೆ ಕೆಡಲ್ಲ. ಹೌದು ಹಾಂ ಹೌದು, ಅದು ಚೆನ್ನಾಗಿ ಕಳೆದ ಮೇಲೆ
ನೆಕ್ಸ್ಟ್ ಒನ್ ಟೈಮ್ ಇದೊಂದು ಎಷ್ಟು, ಒಂದು 6 ತಿಂಗಳಾದ್ಮೇಲೆ ಏನು ಅದರಿಂದ ತೊಕ್ಕು ತಗೊಳ್ತೀವಲ್ಲ.
ತಗೊಳ್ತೀವಲ್ಲ, ಅದು ತಿಂಗ್ಳುಗಂಟ್ಲೆ ಇಟ್ಕೊಂಡ್ರೆ ಏನಾಗಲ್ಲ.
ಹಾಂ ಓಕೆ. ಹುಣಸೆಕಾಯಿ ತೊಕ್ಕು.
ಹುಣಸೆಕಾಯಿ ತೊಕ್ಕು ಇದು ರೆಡಿಯಾಗಿದೆ.
ಹ್ಞೂ ಹ್ಞೂ
ತಿಂದು ಹೇಗಿದೆ ಅಂತಂದು ತಿಳಿಸಪ್ಪ.
ಬಾಯಲ್ಲಿ ನೀರು ಬರ್ತಾ ಇದೆ. ಹುಣಸೆಹಣ್ಣು ಅಂತಂದ್ರೆ ಗೊತ್ತಲ್ವಾ, ತಡ್ಕೊಳಕ್ಕಾಗ್ತಿಲ್ಲ. ನೋಡೋಕೆ ಬೇರೆ ಇಷ್ಟು ಚಂದ ಕಾಣಿಸ್ತಾ ಇದೆ ಇದು. ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ನೋಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ವಾಹ್, ನಿಜಕ್ಕೂ ಸಖತ್ತಾಗಿದೆ. ಬಾಯಲ್ಲಿ ನೋಡಿ ಹೇಗೆ ನೀರು ಊರಿಸ್ತಾ ಇದೆ ಇದು. ಖಾರ, ಹಸಿಮೆಣಸಿನ್ಕಾಯಿ ಖಾರ ಅಮ್ಮ ಒಳ್ಳೆ ಮಜಾ ಕೊಡ್ತಾ ಇದೆ. ಅದು ಇದು ಹುಣಸಿನಕಾಯಿ ಹುಳಿ ಜೊತೆಗೆ ಬೆರೆತು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಬೆಲ್ಲ ಏನು ಹಾಕಿದ್ದೀರಲ್ಲ ಅದು ಒಳ್ಳೆ ಬ್ಯಾಲೆನ್ಸ್ ಮಾಡ್ತಾ ಇದೆ. ಸ್ವಲ್ಪ ಸಿಹಿಯ ಫ್ಲೇವರನ್ನು ಕೊಟ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದೆ. ಮತ್ತು ನೀವು ಹಾಕಿರುವಂತಹ ಅಷ್ಟು ಇಂಗ್ರೀಡಿಯೆಂಟ್ಸು ಅಂದರೆ ಮಸಾಲೆ, ಜೀರಿಗೆ ಆಗಿರ್ಬೋದು, ಮತ್ತು ಮೆಂತೆ ಪುಡಿ, ಅರಿಶಿನ ಎರಡನ್ನೂ ಹಾಕಿದ್ರು, ಅದು ಕೂಡ ಒಳ್ಳೆ ಮಜಾ ಕೊಡ್ತಾ ಇದೆ.
ಜೀರಿಗೆ, ಬೆಳ್ಳುಳ್ಳಿ.
ಇದನ್ನು ಅನ್ನದ ಜೊತೆಗೆ ಬೆರೆಸ್ಕೊಂಡು ತಿಂದ್ರಂತೂ ವಾರೇ ವಾ, ಕೇಳಬೇಕಾ? ಅನ್ನ, ತುಪ್ಪ, ಈ ರೀತಿ ಹುಣಸೆಕಾಯಿ ತೊಕ್ಕನ ಒಂದು ಸ್ವಲ್ಪ ಹಾಕೊಂಡು ಕಲಿಸ್ಕೊಂಡು ತಿಂದರೆ ಅಮೃತ ರೀ, ಅಮೃತ ಇದ್ದ ಹಾಗಿದ್ದಕ್ಕೆ. ಅಮ್ಮ, ತುಂಬ ತುಂಬ ಧನ್ಯವಾದಗಳು. ಈ ರೀತಿಯ ಅದ್ಭುತವಾದಂತಹ ನಮ್ಮ ಪಾರಂಪರಿಕ ಖಾದ್ಯ ಇದು ಹುಣಸೆಕಾಯಿ ತೊಕ್ಕು. ತಲೆತಲಾಂತರಗಳಿಂದ ಇದು ಅಜ್ಜಿ ಕಾಲದಿಂದ ಆಮೇಲೆ ನಿಮ್ಮ ತಾಯಿಯಿಂದ ನಿಮಗೆ ಹೀಗೆ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ಇದೇ ರೀತಿ ನಮ್ಮ ತಲೆಮಾರಿನವರು ಹಾಗೆ ಮುಂದಿನ ತಲೆಮಾರಿನವರು ಕೂಡ ಈ ತೊಕ್ಕನ್ನು ಮಾಡ್ಕೊಂಡು ತಿನ್ನಲಿ ಅನ್ನೋ ಸದುದ್ದೇಶದಿಂದ ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮೂಲಕ ಇದನ್ನು ತೋರಿಸ್ಕೊಟ್ಟಿದ್ದೇವೆ. ವೀಕ್ಷಕರೇ, ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನಮ್ಮ ಪಾರಂಪರಿಕ ಶೈಲಿಯ ತಿನಿಸುಗಳನ್ನು ನಿರಂತರವಾಗಿ ನಾವು ಮಾಡ್ತಾನೆ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡ್ತಾ ನಾವು ತೋರಿಸುವಂತಹ ಖಾದ್ಯಗಳನ್ನು ನೀವು ಮನೆಯಲ್ಲಿ ಮಾಡ್ಕೊಂಡು ಟ್ರೈ ಮಾಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.